ವಾದಂಥ ಪಲ್ಲಕ್ಕಿ ಉತ್ಸವ ನಾನಂತೂ ಎಲ್ಲಿ ನೋಡಿಲ್ಲ, ಕಲಬುರಗಿ ಜಿಲ್ಲೆಯಲ್ಲಿ ಸಂಗಾವಿಯಲ್ಲಿ ನೋಡಿಲ್ಲ ಅಂತ. ಯಾಕಂದ್ರೆ ಇಷ್ಟು ಸುದೀರ್ಘವಾಗಿ ನಾನು ಎಲ್ಲಿ ನೋಡಿಲ್ರಪ್ಪ. ಯಾಕಂದ್ರೆ ಇಂಥ 6-7 ತಾಸು ಈ ಪಲ್ಲಕ್ಕಿ ಉತ್ಸವದಲ್ಲ ಅಂದ್ರೆ ಸಂಗಾವಿ ಗ್ರಾಮಸ್ಥರಲ್ಲಿ ಭಕ್ತಿಯ ಬಹಳ ಅದ್ಭುತವಾದಂಥ ಶಕ್ತಿ ಇದೆ. ನೀವು ಗ್ರಾಮಸ್ಥರು ಬಹಳ ನಿಮ್ಮಲ್ಲಿ ಭಕ್ತಿ ಇದೆ ಅಂತ ನಾನು ಅನ್ಕೊಂಡಿನಿ. ಯಾಕಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಅಂತಂದ್ರೆ ನಮ್ಮ ಲಿಂಗಾಯಕ ಪರಮ ಪೂಜ್ಯ ಮಹಂತೇಶ್ವರ ಮಹಾಸ್ವಾಮೀಜಿಗಳು ಏನು ಈ ಭಾಗದಲ್ಲಿ ನಡೆದಾಡದಂಥದ್ದು ಮತ್ತು ಇಲ್ಲಿಯೇ ಲಿಂಗೈಕ್ಯರಾಗಿದ್ದಾರೆ. ಅದಕ್ಕೆ ಅಪ್ಪೋರಿಗೆ ಕೇಳಿದೆ, ಎಷ್ಟನೇ ಶತಮಾನ? ನಾವೆಲ್ಲ ಹಿಸ್ಟ್ರಿ ವಿದ್ಯಾರ್ಥಿಗಳು, ಇತಿಹಾಸದ ವಿದ್ಯಾರ್ಥಿಗಳು. ನಾವು ಯಾವುದೇ ಊರಿಗೆ ಹೋದರೆ ಆ ಊರಿನ ಇತಿಹಾಸ, ಮಳಖೇಡಕ್ಕೆ ಹೋದ್ರೆ ಮಳಖೇಡದ ಇತಿಹಾಸ, ಇನ್ನೊಂದು ಊರಿಗೆ ಹೋದ್ರೆ ಇನ್ನೊಂದು ಇತಿಹಾಸ, ಟೇಂಗ್ಳಿಗೆ ಹೋದ್ರೆ ಟೇಂಗ್ಳಿ, ಹೀಗೆ ಒಂಥರದ ನಾವು ಇತಿಹಾಸ ಪ್ರಿಯರು. ಹಾಗಾಗಿ ಈ ಅಪ್ಪೋರ ಬಗ್ಗೆ ನಾನು ಕೇಳಿದೆ, ಮಠದ ಬಗ್ಗೆ ಕೇಳಿದೆ. ಅಪ್ಪೋರಂದ್ರು ಮಹಾಂತೇಶ್ವರ ಅಪ್ಪೋರು, ಅದಾದ ಬಳಿಕ ಇನ್ನೊಬ್ಬರು ಅಪ್ಪೋರು ಬರ್ತಾರೆ, ಆಮೇಲೆ ಅನ್ನದಾನೇಶ್ವರ, ಆಮೇಲೆ ಗುರುಪಾದೇಶ್ವರ, ಆಮೇಲೆ ನಮ್ಮ ಅಪ್ಪೋರು ಅಂತ ಹೇಳಿದ್ರು. ಹಂಗೆ ನಾನು ಅಂತ ಹೇಳಿದ್ರು. ಹಾಗೆ ಈ ಮಠದ ಪರಂಪರೆ ಬಹಳ ಅದ್ಭುತವಾದಂಥ. ಮಹಾಂತೇಶ್ವರ ಅಪ್ಪೋರು ಬೇರೆ ಎಲ್ಲಿ ಬಂದಿಲ್ಲ, ಸಂಗಾವಿ ಒಳಗೆ ಬಂದು ತಮ್ಮ ಇಲ್ಲಿಯೇ ಲಿಂಗೈಕ್ಯರಾಗಿದ್ದಲ್ಲ. ಇದು ಅವರು ತೊಟ್ನಳ್ಳಿಗೆ ಹೋಗ್ಬೋದಾಗಿತ್ತು, ಮಳಖೇಡಕ್ಕೆ ಹೋಗ್ಬೋದು ಆಗಿತ್ತು. ನಿಮ್ಮೂರಿನಲ್ಲಿ ಯಾಕೆ ಆಯ್ಕೆ ಆಗಿದಾರಂದ್ರೆ ಈ ಸಂಗಮದ, ಇಲ್ಲಿ ಯಾರೋ ನಮ್ಮ ಹಿರಿಯರು ಹೇಳ್ತಿದ್ರು ಬಸವರಾಜ್, ಇದು ಸಂಗಾವಿ ಅಂದ್ರೆ ಹೆಂಗದ ಅಂದ್ರೆ ಸಂಗಮ ಸ್ಥಳ ಅಂತ. ಅದ್ ಹೆಸರು ಹೆಂಗದ, ಸಂಗಾವಿ ಸಂಗಮ ಅಂತ. ಇಲ್ಲಿ ಬೆಣ್ಣೆತೊರೆ ಮತ್ತು ಕಾಗಿಣ ನದಿ ಎರಡೂ ಕೂಡಿದಕ್ಕಾಗಿ ಇಲ್ಲಿ ಕೂಡಲ ಸಂಗಮ ಇದ್ದಾನೆ. ಅದಕ್ಕೆ ಇಲ್ಲಿ ಭಕ್ತಿ ಹೆಚ್ಚಿಗದ. ಅದಕ್ಕೆ ಅಪ್ಪೋರು ಇಲ್ಲಿ ಬಂದು ಲಿಂಗೈಕ್ಯರಾಗ್ಯಾರ ಅಂತ ನಾನು ಅನ್ಕೊಂಡೇನೆ. ಯಾವುದೇ ಸತ್ಪುರುಷರು ಬರಬೇಕಾದ್ರೆ ಬಸವಣ್ಣವ್ರು ಕೂಡಲ ಸಂಗಮಕ್ಕೆ ಹೋದ್ರೆ ಯಾಕೆ ಅಲ್ಲಿ ಹೋದ್ರೆ ಅಂದ್ರೆ ನದಿಗಳ ಸಂಗಮದಲ್ಲಿ ಬಹುದೊಡ್ಡ ಶಕ್ತಿ ಇರುತ್ತಂತೆ. ಎಲ್ಲಿ ನದಿ ಇರ್ತದ ಅಲ್ಲಿ ಸಂಸ್ಕೃತಿ ಇರ್ತದ, ಎಲ್ಲಿ ನದಿ ಇರ್ತದ ಧರ್ಮ ಅಧ್ಯಾತ್ಮ ಇರ್ತದ, ಎಲ್ಲಿ ನದಿ ಇರ್ತದ ಅಲ್ಲಿ ಸಂಸ್ಕೃತಿ. ಎಲ್ಲರೂ ಪ್ರೀತಿಯಿಂದ ಬದುಕೋದು, ಸಾಮರಸ್ಯದಿಂದ ಬದುಕೋದು, ಎಲ್ಲರೂ ಒಗ್ಗಟ್ಟಾಗಿ ಬದುಕೋದು. ಆಮೇಲೆ ಎಲ್ಲ ನಮ್ಮಲ್ಲಿ ಏನಾದರೂ ಜಗಳ ತಂಟೆ ಇದ್ರು ಅವೆಲ್ಲವನ್ನ ಮರೆತು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳೋದಲ್ಲ, ಅಂತ ಭಕ್ತಿಯ ವಾತಾವರಣ ನಿರ್ಮಾಣ ಮಾಡಿದ್ದು ನಿಮ್ಮೂರಿನಲ್ಲಿ ಅಂತ ನಾನು ಖುಷಿ ಅನಿಸ್ತದೆ. ಬಹಳ ಅದ್ಭುತವಾದಂಥ ಈ ಊರಿನ ಇತಿಹಾಸ ನಾನು ಒಂದೆರಡು.